ಈ ಥರ ಜನ. ನಾನು ಫಸ್ಟ್ ಎಂಟರ್ ಆಗ್ತಿದ್ದಂಗನ ಇಲ್ಲಿಂದನ ವಿಡಿಯೋ ಸ್ಟಾರ್ಟ್ ಮಾಡಿದ್ದೆ. ಆ್ಯಕ್ಚುಲಿ ನಾನು ಇನ್ನೂ ಒಳಗಡೆ ಹೋಗಿ ಮಾಡ್ಬೇಕು ಅನ್ಕೊಂಡೆ, ಆದ್ರೆ ಫಸ್ಟ್ ಗಣಪತಿ ಕಂಡಿದ್ದಿದೆ. ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ DR Basu ಟ್ರಾವೆಲ್ಗೆ ಸ್ವಾಗತ ಸುಸ್ವಾಗತ. ಮೊದಲೇದಾಗಿ ಯಾರೆಲ್ಲ ಈ ವಿಡಿಯೋನ ನೋಡ್ತಿದ್ರು ತಮ್ಮೆಲ್ಲರಿಗೂ DR Basu ಟ್ರಾವೆಲಿಂದ ಹಾಗೂ ನನ್ನ ಕಡೆಯಿಂದ ನಿಮ್ಗೆ ಪ್ರೀತಿಯ ಧನ್ಯವಾದ ವೀಕ್ಷಕರೇ. ಬರ್ರಿ, ಮತ್ತು ರಿಟರ್ನ್ ನಿಮಗೆ ನಾನು ಹುಬ್ಬಳ್ಳಿ ಒಳಗಿರುವಂಥ ಗಣಪತಿ ವಿಸರ್ಜನಾ ವಿಡಿಯೋನ ತೊಗೊಂಬಂದೇನಿ. ಸೊ ಇದು ಲಾಸ್ಟ್ ವಿಡಿಯೋ ಆಗಿರ್ತೈತಿ ಗಣಪತಿ ವಿಸರ್ಜನೆ ಒಳಗೆ. ಆ್ಯಂಡ್ ವೀಕ್ಷಕರ ನೋಡ್ತಿರ್ಬೋದ, ಇಷ್ಟೊಂದು ಅದ್ಧೂರಿಯಾಗಿ ಗಣಪತಿನ ನೀವು ಕೂಡ ಕಳಿಸಿರ್ತೀರಿ. ಸೊ ಎಲ್ಲ ಡಿಸ್ಟಿಕ್ ಒಳಗೂ ದೊಡ್ಡ ದೊಡ್ಡ ಜಿಲ್ಲೆ ಎಲ್ಲಿರ್ತವೆ ಅಲ್ಲಿ ಇದೇ ಸಂಭ್ರಮ ಆಚರಣೆನ ಮಾಡ್ತಾರೆ. ಕಾರಣ ಇಷ್ಟ, ಹಳ್ಳಿ ಒಳಗೆ ಅಥವಾ ನಾವು ಅನ್ಕೊಂಡಂಗೆ ಅಲ್ಲಿ ಬಹಳ ಕಡಿಮೆ, ಈ ಥರ ರೇರ್ ಮಾಡೋದ ಕಡಿಮೆನ. ಯಾಕಂದ್ರೆ ಅಷ್ಟೊಂದು ಅಲ್ಲಿ ಮಾಡೋದಿಲ್ಲ ಇಷ್ಟೊಂದು ದೊಡ್ಡ ದೊಡ್ಡ ಗಣಪತಿ. ಯಾಕಂದ್ರೆ ಅಷ್ಟು ಫಂಡ್ ಕಲೆಕ್ಷನ್ ಮಾಡಿ ಮಾಡ್ಬೇಕಂತಂದ್ರೆ ಸ್ವಲ್ಪ ಜನ ಅಂತಾರ ಇಲ್ಲೇನು ಮಾಡೋದು ಬೇಡ ಅದು ಇದು ಅಂತ ಹೇಳಿ. ಸೊ ಅದ ಮೇನ್ ರೀಸನ್ ಆಗಿರ್ತೈತಿ. ಹಂಗಾಗಿ ಇಲ್ಲಿ ಹುಬ್ಳಿ ಒಳಗೆ ಅಥವಾ ದೊಡ್ಡ ದೊಡ್ಡ ನಗರ ಒಳಗೆ ಏನಾಕೈತಿ ಅಂತಂದ್ರೆ ಫಂಡ್ ಕಲೆಕ್ಷನ್ ಚಲೋ ಆಗಿರ್ತೈತಿ, ದೊಡ್ಡದಾಗಿ ಇಡ್ತಾರ. ಅನ್ನ ಸಂತರ್ಪಣೆ, ಇನ್ನೊಂದು ನಾನಾ ಥರದ ಕಾರ್ಯ ಚಟುವಟಿಕೆಗಳನ್ನು ಇಡ್ತಾರ, ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಹೋಗ್ತಾರ. ಆಮೇಲೆ ಬೇರೆ ಯಾರ ಆ್ಯಕ್ಟರ್ಸ್ಗಳನ್ನ ಕರೆಸ್ತಾರ ಅಥವಾ ಕಲೆ ಸಾಹಿತ್ಯಗಳಿಗೆ ಬೆಲೆ ಕೊಟ್ಟು ಬೇರೆದವ್ರನ್ನ ಕರೆಸಿ ಅವ್ರಿಗೂ ಒಂದು ಅವಕಾಶ ಕೊಡ್ತಾರ. ಸೊ ಇದು ಎಲ್ಲ ನಾವು ಇಲ್ಲಿ ಸಿಟಿ ಒಳಗೆ ನೋಡಾಕ ಸಾಧ್ಯ ಆಕತಿ. ಇನ್ನು ಹಳ್ಳಿ ಒಳಗೂ ಇದೇ ಥರ ದೊಡ್ಡ ದೊಡ್ಡ ಕಾರ್ಯಕ್ರಮಗಳು ಅವರು ಕೂಡ ಮಾಡ್ತಾರೆ. ಆದ್ರೆ ಇದಕ್ಕೂ ಅದಕ್ಕೂ ಸ್ವಲ್ಪ ಡಿಫ್ರೆನ್ಸ್ ಇದ್ದೇ ಇರ್ತೈತಿ ವೀಕ್ಷಕರೇ. ಆ್ಯಂಡ್ ಇದು ಫೈನಲ್ ಆಗಿ ಇಲ್ಲಿ ನಾವು ಹೋಗಬೇಕಾದ್ರೆ ಒಂದು ಮಾರುತಿ ಟೆಂಪಲ್ ಅಂತ ಬರ್ತೈತಿ. ಸೊ ಇದು ದುರ್ಗಾ ಶಕ್ತಿ ದೇವಸ್ಥಾನ, ಮಾರುತಿ ಟೆಂಪಲ್ ಮತ್ತು ದುರ್ಗಾ ಶಕ್ತಿ ದೇವಸ್ಥಾನ ಎರಡು ಆಜು ಬಾಜುನು ಅದಾವ, ಇಲ್ಲಿ ನೋಡ್ತಿರ್ಬೋದು ನೀವು. ಆ್ಯಂಡ್ ಬರ್ರಿ ಒಂದ್ಸರಿ ನೀವು ಕೂಡ ಬಂದಾಗ. ಇದು ಮೇನ್ ಹುಬ್ಬಳ್ಳಿ ಕಿತ್ತೂರಾಣಿ ಚೆನ್ನಮ್ಮ ಸರ್ಕಲ್ ಒಳಗೆ ಜನತಾ ಬಜಾರ್ ರೋಡ್ ಅಂತ ಹೇಳಿ ವೀಕ್ಷಕರೇ. ಈ ರೋಡ್ ಭಾಳ ಫೇಮಸ್ ನಮ್ಮ ಹುಬ್ಳಿ ಒಳಗೆ, ಅಷ್ಟ ಬ್ಯಾಡದು ಕೂಡ ಐತಿ, ಬಟ್ ಇದು ಮೇನ್ ರೋಡ್ ಆಗಿರೋದ್ರಿಂದ ಹುಬ್ಬಳ್ಳಿ ಒಳಗೆ ಆಲ್ಮೋಸ್ಟ್ ಎಲ್ಲೆಲ್ಲಿ ದೊಡ್ಡ ದೊಡ್ಡ ಗಣಪತಿಗಳು ಇಟ್ಟಿರ್ತಾರೋ ಅದಕ್ಕೆ ಎಕ್ಸಿಟ್ ವೇ ಅಂತಲೇ ಹೇಳ್ಬೋದು. ಅಂದ್ರೆ ಹೊರಗಡೆ ಬರಾಕ ದಾರಿ ಇದ ಒಂದಾಗಿರ್ತೈತಿ. ಸೊ ಹಾಗಾಗಿ ಈ ರೋಡಿಗೆ ಎಲ್ಲ ಜನನೂ ಹುಬ್ಳಿ ಒಳಗೆ ಅಥವಾ ಸುತ್ತಮುತ್ತಲ ಹಳ್ಳಿ ಒಳಗಿದ್ದಂಥ ಜನ ಮೇನ್ ಬರೋದ ಇದೇ ಜಾಗಕ್ಕೆ. ಭಾಳ ಅಂದ್ರೆ ಭಾಳ ಇಷ್ಟ ಆಕೈತಿ. ಪ್ರತಿ ವರ್ಷನೂ ನಾವು ಎಷ್ಟು ಸರಿ ಅಬ್ಸರ್ವ್ ಮಾಡ್ತೇವೆ ಅಂತಂದ್ರೆ, ಏನು ಜನ ಯಾವತ್ತು ಬೇಸರ ನಂತರ ಮಾಡ್ಕೊಳೋದಿಲ್ಲ ನೋಡ್ರಿ. ಏನೋ DJ ಒಂದು ಇಲ್ಲ ಅಂತಂದ್ರೆ ಅದ ಒಂದು ದೊಡ್ಡ ತಲೆನೋವು ಆಗ್ಬಿಟ್ಟಿರ್ತೈತಿ ಎಲ್ಲರಿಗೂ. DJ ಬಂದಾತ 10 ಗಂಟೆ ಎಲ್ಲರೂ ಖಾಲಿ ಮಾಡಿಬಿಡ್ತಾರೆ ಜಾಗನ. ಏನೋ ಅಲ್ಪ ಸ್ವಲ್ಪ ಜನ ಗಣಪತಿನಾರ ನೋಡಿ ಹೋಗಿ ವಿಸರ್ಜನೆ ಮಾಡ್ಬೇಕಲ್ಲ ಅಂತ ಈ ಸರಿ ಬಹಳ ಅದನ್ನ ಅಚ್ಚುಕಟ್ಟಾಗಿ ಮಾಡ್ಯಾರ. ಲಾಸ್ಟ್ ಟೈಮ್ ಅಥವಾ ಫಸ್ಟ್ ಟೈಮ್ ನಮ್ಗೆ ಏನು ಮಾಡಿಬಿಟ್ಟಿದ್ರೆ, DJ ಬಂದಾದಾಗ ಗಣಪತಿ ಹತ್ರ ಒಬ್ಬರು ನಿಲ್ಲಿಲ್ಲ ಅಂದ್ರೆ ಅದೇ ಇಂಟ್ರೆಸ್ಟ್ ಕೊಟ್ಟು ನೋಡಂಥವ್ರು ಇದ್ರೆ. ಸೊ ಹಾಗಾಗಿ ಆ ಲೈಟಿಂಗ್ಸ್, DJ systems ಹಂಗಾಗಿ ಭಾಳ ಅಂದ್ರೆ ಭಾಳ ಚಲೋ ಇರ್ತೈತೆ. ಈ ವರ್ಷನೂ ಮಾಡ್ಯಾರ. ಈ ವರ್ಷನೂ ನಮಗೆ ಎಲ್ಲ ಖುಷಿ ಕೊಡೋಂಥದ್ದಾಗೈತಿ. ಸುಮಾರು ಜನಗಳು ಊರಿಂತ್ರ ದೂರಿಂತ್ರ ಮತ್ತು ಭಾಳ ಹಳ್ಳಿಗಳ ಜನ ಬಂದಿದ್ರ. ಆಮೇಲೆ ನೋಡ್ರಿ ಇಲ್ಲೇ ಇಷ್ಟು ಹೊತ್ತಾದರೂ ಚಿಕ್ಕ ಮಕ್ಕಳನ್ನ ಕರ್ಕೊಂಡು ತಾಯಿಂದ್ರ ಅಕ್ಕ ತಂಗಿಂದ್ರ ಎಷ್ಟು ನೀಟಾಗಿ ಬಂದಾರ. ಆಮೇಲೆ ಬ್ಯಾರಿಕೇಡ್ ಹಾಕಿ ಸಪ್ರೇಟಾಗಿ ಹೆಣ್ಮಕ್ಳಿಗೆ ನಿಲ್ಲಕಂತ ಜಾಗ ಮಾಡ್ಯಾರ. ಆದರೂ ಕೂಡ ಎಲ್ಲರೂ ಫೋಟೋ ಒಳಗೆ ಮುಗಿಬಿದ್ದು ಚಲೋ ಆಗಿ ವಿಡಿಯೋ ಮಾಡೋದಾಗಿರಲಿ, ಆಮೇಲೆ ಕಾರ್ಯಕ್ರಮಗಳ ಜೊತೆ ಅವರು ಹೋಗಿ ಪಾಲ್ಗೊಂಡದಾಗಿರಲಿ, ಡಾನ್ಸ್ ಮಾಡೋದಾಗಿರಲಿ, ಭಾಳ ಅಂದ್ರೆ ಭಾಳ ಚಲೋ ಕಲೆ ಸಾಹಿತ್ಯಕ್ಕೆ ಬೆಲೆ ಕೊಟ್ಟಾರ. ಇದು ನಮ್ಮ ಹುಬ್ಳಿಕ ರಾಜ ಇರುವಂಥ ಸ್ಥಳ. ಬಟ್ ಜಾಗ ಖಾಲಿ ಮಾಡಿ ಅಲ್ಲಿ ನೋಡ್ರಿ ಮುಂದೆ ಹೋಗ್ಬಿಟ್ಟತಿ. ಬರ್ರಿ ನಿಧಾನವಾಗಿ ಆದರೂ ಪರವಾಗಿಲ್ಲ, ಅವನ್ನ ತೋರಿಸ್ಕೊಂಡ ಬರ್ತೀನಿ ನಾನು ನಿಮ್ಗೆ. ಹಿಂಗೆ ಜನ ನಾನಂತರೂ ಭಾಳ ಎಂಜಾಯ್ ಮಾಡೀನಿ. ಆ್ಯಂಡ್ ಫೈನಲ್ ಆಗಿ ಇದು ಮತ್ತು ಕೊಪ್ಪಿಕರ್ ರೋಡಿಗೆ ಹೋಗುವಂಥ ರೋಡ್. ಇಲ್ಲಿ ಎಲ್ಲ ಏನಾಗ್ಬಿಟ್ಟೈತೆ ಅಂತಂದ್ರೆ ಊಟದ ವ್ಯವಸ್ಥೆ ಇತ್ತು, ಆದ್ರೆ ಈ ಜನಕ್ಕೆ ಎಷ್ಟಂತ ಹಾಕಕ್ಕೆ ಸಾಧ್ಯ ಹೇಳ್ರಿ. ನೋಡ್ತಿರ್ಬೋದು ನೀವು, ಇಷ್ಟೊಂದು ಲಕ್ಷಾಂತರ ಜನ ಅದಾರ. ಆದ್ರೆ ಎಷ್ಟು ಜನಕ್ಕೆ ಆಕೈತಿ ಅಷ್ಟು ಜನಕ್ಕಂತರೂ ಸಹಾಯ ಆಗೈತಿ. ಬಹಳ ಜನ ಬಂದಾರ ಅಂತಂದ್ರು ಏನು ಮಾಡೋದಂತರೂ ಬಿಟ್ಟಿಲ್ಲ. ಒಳ್ಳೆ ಅಡುಗೆ ಅಂದ್ರೆ ರೈಸ್ ಸಾಂಬಾರಾಗಿರಲಿ, ಪಲಾವ್ ಆಗಿರಲಿ, ಬೇರೆ ಇನ್ನೊಂದು ಉಪ್ಪಿಟ್ಟಾಗಿರಲಿ, ಶೀರಾ ಆಗಿರಲಿ ಮಾಡಿ ಕೊಡೋರು ಕೊಟ್ಟಾರ. ಇನ್ನು ಸಪ್ರೇಟಾಗಿ ನಮ್ಮ ಅಕ್ಕ ತಂಗಿ ಅಂದ್ರೆ ನೋಡ್ರಿ ಎಲ್ಲ ನೀಟಾಗಿ ಎಲ್ಲ ಫ್ಯಾಮಿಲಿ ಕುಟುಂಬದ ಸಮೇತ ಮಕ್ಕಳ ಸಮೇತ ಬಂದು ಗಂಗಾವತಿ ಮತ್ತು ಪ್ರೀತಿ ಸಿಲ್ಕ್ ಸ್ಯಾರೀಸ್ ಇಲ್ಲೇ ಫೇಮಸ್ ಅಡ್ಡ ಆಗಿಬಿಟ್ಟಿರ್ತೈತಿ. ಹೆಣ್ಮಕ್ಳು ನಿಲ್ಲಕ್ಕೆ ಜಾಗ ಆಗಿರ್ತೈತಿ. ಸೊ ಅದೊಂದ ಉದ್ದೇಶ, ಇಲ್ಲಿ ಬಂದು ಎಲ್ಲರೂ ನಿಂತ್ಕೊಂತಾರೆ. It was a safe ಜಾಗ ಅಂತ ನಾನು ಅನ್ಕೊಂಡೇನಿ. ಸೊ ಹಾಗಾಗಿ ಸೇಫ್ ಆ್ಯಂಡ್ ಬೆಸ್ಟ್ ಬಂದು ಇಲ್ಲೆಲ್ಲರೂ ನಿಂತ್ಕೊಂಡು ಆಮೇಲೆ ಹತ್ತಾಕ ಮೇಲ್ಗಡೆ ಒಂದು ಸ್ವಲ್ಪ ಜಾಗ ಕೂಡ ಅವ್ರಿಗೆ ಒಂದು ಪ್ಲಸ್ ಫಸ್ಟ್ ಫ್ಲೋರ್ ಅಂತಂದು ಹೇಳಿ ಸಿಗ್ತವೆ. ಮ್ಯಾಲೆ ನಿಂತು ನೋಡಿದ್ರೆ ಏನೋ ಒಂದು ಸ್ವಲ್ಪ ಗಣಪತಿ ಚಲೋ ಕಾಣ್ತೈತಿ ಅಂತ ಹೇಳಿ ನೋಡ್ತಿರ್ಬೋದು ನೀವು. ಅಲ್ಲೇ ಲೈಟಿಂಗ್ಸ್, ಈ ಗಣಪತಿ ಈ ಸ್ಮೂಕ್ ಒಳಗೆ ಮಸ್ತ್ ಮಜಾ ಮಾಡಾಕುಂತಾರ ಹುಬ್ಳಿಕಾ ರಾಜ ಅವ್ರು. ಆ್ಯಂಡ್ ನೆಕ್ಸ್ಟ್ ಇಲ್ಲಿ ಮುಂದೆ ನಮಗೆ ಬರಾಕುಂತಿರೋ ಗಣಪತಿ ಕಮರಿ ಪೀಠೆ ಕಾ ರಾಜ ಅಂತ ಹೇಳಿ. ಸೊ ಏನೋ ಒಂದು ಕಾ ರಾಜ ಏನಿದೆ ಅಂತ ಡಿಫ್ರೆನ್ಸ್ ಅನ್ನಿಸ್ಬೋದು ನಿಮಗೆ. ಅದ ಒಂಥರ ಖುಷಿ ಕೊಡೋಂಥದ್ದು. ಆಲ್ಮೋಸ್ಟು ಎಲ್ಲ ಹತ್ರ ಏನಾಗ್ಬಿಟ್ಟೈತೆ ಅಂದ್ರೆ ಆ ಏರಿಯಾದ ಮುಂದೆ ಹೆಸರಿಗೆ ಏನು ಮಾಡಿಬಿಡ್ತಾರೆ ಅಂದ್ರೆ ಕಾ ರಾಜ ಅಂತ ಹೇಳ್ತಾರೆ. ಅದು ಹಿಂದಿ ವರ್ಡ್ನಾಗ ಖಾ ಅಂತ ಹೇಳಿ ಬರ್ತೈತಿ. ಸೊ ಹಾಗಾಗಿ ನೋಡ್ತಿರ್ಬೋದು ನೀವು ಇಲ್ಲಿ. ಲಾಸ್ಟ್ ಟೈಮ್ ಇದಕ್ಕಿನ್ನ ಒಂದು ಸ್ವಲ್ಪ ದೊಡ್ಡವಿದ್ದು, ಆದ್ರೆ ನನಗೆ ಈ ಸರಿ ಹುಬ್ಳಿ ಒಳಗೆ ಇನ್ನೂ ಸ್ವಲ್ಪ ಏನೋ ಲೈಟಾಗಿ ಸಣ್ಣ ಅಂತ ಅನ್ಸಾಕುಂತೈತಿ. ಆ್ಯಂಡ್ ಭಾಳ ಖುಷಿ ಆಗೈತಿ ಈ ವರ್ಷನೂ ಅಷ್ಟು ಅದ್ದೂರಿಯಾಗಿನ ಮಾಡ್ಯಾರ. ಸಣ್ಣದು ದೊಡ್ಡದು ಅನ್ನೋದಕ್ಕಿಂತ ಪ್ರತಿಯೊಂದೊಂದು ವರ್ಷನೂ ಒಂದೊಂದು ಥರ ಇದ್ದೇ ಇರ್ತೈತಲ್ಲ, ಚೇಂಜಸ್ ಅಂತೂ ಇರಲೇಬೇಕು. ಸೊ ಹಾಗಾಗಿ ಇಷ್ಟೊಂದು ಜನ ನೋಡ್ರಿ, ನನಗಂತೂ ಬಹಳ ಖುಷಿಯಾಗಿರೋದು ಏನಂತಂದ್ರೆ, ಏನು ನಾನು ಎಲ್ಲರೂ ನೀವು ಯೂಟ್ಯೂಬರ್ಸ್ ಅಂತನ ಅನ್ಕೊಂಡಿದ್ದೆ. ವಿಡಿಯೋ ಫೋಟೋ ಅದು ಇದು ಮಾಡೋರ ಗೊತ್ತಿಲ್ಲ ಅದ್ರಾಗ ಎಷ್ಟು ಜನ ಯೂಟ್ಯೂಬರ್ಸ್ ಅದಾರೋ. ಆಮೇಲೆ ಎಲ್ಲಾನು ಮೆಮೊರೀಸ್ ಅಲ್ಲ, ಭಾಳ ಒಂದೇ ದಿನ ನೋಡಕ್ಕಂತೂ ಸಿಗೋಂಗಿಲ್ಲ, ಯಾವಾಗ ಒಂದು ದಿನ ಸಿಕ್ತಿರ್ತೈತಿ. ಸೊ ಹಾಗಾಗಿ ಏನು ಮಾಡಿಬಿಡ್ತಾರೆ, ಫೋಟೋಸು ವೀಡಿಯೋಸ್ ಎಲ್ಲನೂ ತೊಗೊಂತಾರೆ. ನೋಡ್ರಿ, ನಿಮ್ಗೆ ಝೂಮ್ ಮಾಡಿ ತೋರಿಸಿದ್ರು ಎಲ್ಲ ಹತ್ರನೂ ಒಟ್ಟು ಫೋಟೋ ವೀಡಿಯೋ ಮಾಡೋದಂತೂ ಯಾರೂ ಬಿಟ್ಟಿಲ್ಲ. ಸೊ ಅದ್ರಾಗ ನಾನು ಒಬ್ಬ ಓಡಾಳ ಕೂಡ್ಕೊಂಡ್ಬಿಟ್ಟಿದ್ದೆ. ಏನು ಮಾಡೋದು, ಎಲ್ಲರೂ ವಿಡಿಯೋ ಮಾಡಾಕೊಂತಾರೆ, ಇನ್ನು ನಾನು ಯಾಕೆ ಸುಮ್ಮನೆ ಕುತ್ಕೊಳ್ಳಿ ಅಂತೇಳಿ ನಾನು ಕೂಡ ವಿಡಿಯೋ ಮಾಡಿದೆ. ನನ್ನ ಹತ್ರ ಆಲ್ಮೋಸ್ಟ್ ಈಗ 2 ವರ್ಷದ ಹಿಂದಿನೂ ಗಣಪತಿಯೂ ಕೂಡ ವಿಡಿಯೋ ಅದಾವೆ. ಆದ್ರೆ ಅವನು ಮಾತ್ರ ಈಗ ಹಾಕಂಗಿಲ್ಲ, ಲಾಸ್ಟ್ ಆಗಿರ್ತೈತಿ ಇದು ಗಣಪತಿ ವಿಡಿಯೋ ನನ್ನ ಫೋನ್ಯಾಗ. ಮತ್ತು ನೆಕ್ಸ್ಟ್ ಇಯರ್ ನೋಡೋಣ ಅಂತ. ಅಲ್ಲಿವರೆಗೂ ಇದೇ ಥರ ನೀವು ಕೂಡ ನೋಡ್ರಿ, ಎಂಜಾಯ್ ಮಾಡಿರಿ ಅಂತ ಹೇಳಿ ಮುಂದೆ ಹೋಗೋಣ ಅಂತ. ಇಷ್ಟೆಲ್ಲ ಪಟಾಕಿ ಒಂದು ಲೇಟಾಗಿ ಹೊಡೆದ್ರೆ, ಬಟ್ DJ system sounds ಬಂದು ಆದಮೇಲೆ ಪಟಾಕಿ ಹಚ್ಬೇಕನ್ನೋ ಅಂತ ನೆನಪು ಬಂದು ಕಾಣಿಸ್ತತಿ. ಯಾಕಂದ್ರೆ ಜನಕ್ಕೆ ಸೌಂಡ್ ಬೇಕು, ಲೈಟಿಂಗ್ಸ್ ಬೇಕು, ಡ್ಯಾನ್ಸ್ ಬೇಕು. ಸೊ ಹಾಗಾಗಿ ಪೂರ ಕಲರ್ಫುಲ್ ಒಳಗೆ ಹುಬ್ಬಳ್ಳಿ ಕಾ ರಾಜ ಮತ್ತು ಕಮರಿಪೇಟೆ ಕಾ ರಾಜ, ಆಲ್ಮೋಸ್ಟ್ ಹುಬ್ಳಿ ಒಳಗಿರುವಂಥ ದೊಡ್ಡ ದೊಡ್ಡ ಗಣಪತಿಗಳನ್ನು ಇದೇ ಥರ ಆಬರ್ಧ ಶ್ರೀಮಂತಿಕೆ ಅಂದ್ರೆ ಅಷ್ಟು ಅಲಂಕಾರದಿಂದ ಮಾಡಿ ಇವ್ರನ್ನ ಹೊರಗೆ ಕಳ್ಸಾಕೊಂತಾರ. ನೋಡೋಣ, ಈ ವಿಸರ್ಜನೆ ಸುರಕ್ಷಿತವಾಗಿ ಆಗಲಿ, ಆಗೈತಿ ಆಲ್ರೆಡಿ, ಬಟ್ ಏನು ತೊಂದರೆ ಇಲ್ದನ. ಇಷ್ಟೆಲ್ಲ ಬಣ್ಣ ಅದು ಇದು ಅಂತ ಹೇಳಿ ಸ್ಮೋಕರ್ ಒಳಗೆ ಹಾಕಿ ಎಲ್ಲರಿಗೂ ಬಣ್ಣ ಹಚ್ಚಿಸಿ ಕೈ ಬಿಟ್ರೆ, ಬಟ್ ನಾವು ಅದರಿಂದ ಸೇಫ್ ಆಗೇವಿ. ಯಾಕಂದ್ರೆ ನಾವು ಬಣ್ಣಕ್ಕೆ ಹೋಗಿ ಭಾಗಿ ಆಗಿಲ್ಲ. ಸೊ ಹಾಗಾಗಿ ಎಲ್ಲರೂ ನೋಡೋವಂಥ ಜಾಗ ಆಗೈತಿ. ಸೊ ಸುಮಾರು ಜನ ಊರಿಂತ್ರ ಅಂದ್ರೆ ಹೊರಗಡೆ ಹುಬ್ಳಿ, ಅದೇ ಥರನ ಸೇಮ್ ನಮ್ಮ ಹುಬ್ಳಿ ಒಳಗೆ ಫೇಮಸ್ DJ system ಸೌಂಡ್ದ ಒಂದು ನೇಮ್ ಐತಿ, ಅದ ನಮ್ಮ ಹುಬ್ಳಿ ಒಳಗೆ ಸ್ಟ್ಯಾಂಡ್ಲಿ ಅಂತ ಹೇಳಿ. ಅದಾರ ಭಾಳ ಮಂದಿ ಕಾಂಪಿಟೇಷನ್ ಒಳಗೆ ಈಗೇನು ಸಿಕ್ಕಾಪಟ್ಟೆ ಬಂದ್ಬಿಟ್ಟವ ದೊಡ್ಡ ದೊಡ್ಡ. ನಾ ಅಂದ್ರೆ ನಂದು ಇನ್ನೂ ಜಾಸ್ತಿ ಆಗ್ಬೇಕು ನೆಕ್ಸ್ಟ್ ಇಯರ್ ಅಂಥೇಳಿ ಇನ್ವೆಸ್ಟ್ಮೆಂಟ್ ಮಾಡಿ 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 ತೊಗೊಂಡು ತೊಗೊಂಡು ಬಂದಾರ. ಆದರೂ ಏನೋ ಗೊತ್ತಿಲ್ಲ, ಸ್ಟ್ಯಾಂಡ್ಲಿ DJ ಅಂತಂದ್ರೆ ಹುಬ್ಳಿ ಒಳಗೆ ಫೇಮಸ್ ಅಂತಂದು ಐತಿ ಮೊದಲಿನ ಹೆಸರು. ಸೊ ಹಾಗಾಗಿ ಆದ ನೋಡ್ರಿ ಲೈಟಿಂಗ್ಸ್ ಅದೇನು ಬರಾಕುಂತೈತಲ್ಲ ಅದ ನೋಡ್ರಿ ಮೇನ್ ಸ್ಟ್ಯಾಂಡ್ಲಿ ಅಂತ ಹೇಳಿ. ಆ ಸ್ಟ್ಯಾಂಡ್ಲಿ DJದ್ ಏನಾಗ್ಬಿಟ್ಟೈತೆ ಅಂದ್ರೆ, ಕೆಲವ್ರು ಅಂತಿದ್ರು ನಮ್ಗೆ, ಅಣ್ಣ ಲೈಸರ್ ಲೈಟ್ ಬಿಟ್ಟಾರ, ಫೋನ್ಗೆ ಎಫೆಕ್ಟ್ ಆಕೈತಿ, ವಿಡಿಯೋ ಮಾಡಬಾರ್ದು ಅಂಥೇಳಿ. ಏನು ಮಾಡೋದಪ್ಪ, ನಾನಂತರೂ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಬೇಕು. ಸುಮ್ಮನೆ ನಮ್ಗೆ ಇರಲಿ, ಹೋದ್ರೆ ಹೋಗಲಿ, ಆದ್ರೆ ಈ ಎಂಜಾಯ್ಮೆಂಟ ನೋಡೋಕೆ ಒನ್ ಟೈಮ್ ಬಂದೈತಿ, ಸಿಕ್ಕೈತಿ, ಸಿಗಲಿ. ಅದಕ್ಕೆ ನಾನು ನೋಡೀನಿ, ನಿಮಗೂ ತೋರ್ಸೀನಿ. ನನಗೂ ಫೋನ್ ಏನಾಗಿಲ್ಲ, ನಾನು ಸೇಫ್ ಐತಿ. ಆಮೇಲೆ ಲೈಸರ್ ಲೈಟ್ ಅಂತ ಏನಿಲ್ಲ, ಒಂದು ಅಲಂಕಾರ ಎದ್ದು ಕಾಣಿಸ್ತೈತಿ, ಅದನ್ನು ನೋಡಿ ಖುಷಿ ಪಡ್ಬೇಕು. ಯಾರೋ ಒಬ್ರು ಹಂಗೆ ಸುಮ್ಮನೆ ಗುಂಪ್ನ್ಯಾಗ ಗೋವಿಂದ ಅಂದ್ರೆ ಸುಮ್ಮನೆ ಎಲ್ಲಾರು ಹಂಗೆ ಏನೋ ಒಂದು ಭಯ ಪಟ್ರೆ, ಬಟ್ ಆ ಥರ ಏನು ಇಲ್ಲ. ಅಂದ್ರೆ ಏನು ಸುಮ್ಮನೆ ಈ ಥರ ಒಂದು ಕ್ಯಾಮ್ರಾದಾಗ ಏನೋ ವಿಡಿಯೋ ಮಾಡಬಾರ್ದಂದ್ರು ಏನು ಮಾಡ್ಬೇಕಂತಂದು ಹಂಗಂದ್ರು ಗೊತ್ತಿಲ್ಲ ನಮ್ಗೆ. ಆ್ಯಂಡ್ ಫೈನಲ್ಲಾಗಿ ನೋಡ್ತಿರ್ಬೋದ ಈ ಲೈಟಿಂಗ್ಸ್, ಈ DJ sounds ಕೇಳಾಕ ವೀಕ್ಷಕರ ಸುಮಾರು ಊರುಗಳಿಂದನ ಇಲ್ಲಿ ಜನ ಬರ್ತಾರೆ. ನಾನು ಅದ್ರಾಗಿಲ್ಲ, ನಾ ಬೇರೆದ್ರನ್ನ ಬಿಡ್ರಿ, ನಾವಾದ್ರೂ ಅಷ್ಟು ಎಷ್ಟು ದೂರ ಇದ್ರೂ ಪರವಾಗಿಲ್ಲ ಹುಬ್ಳಿ ಅಂದ್ರೆ ಗಣಪತಿ ಹೋಗೋ ಟೈಮ್ನಾಗ ಮಾತ್ರ ನಾವು ಇಲ್ಲೇ ಇರ್ಬೇಕಂತ ಡಿಸೈಡ್ ಮಾಡ್ಕೊಂಡು ಇರೋ ಬರೋ ಕೆಲಸನ ಪಾರ್ಟ್ ಟೈಮ್ ಮಾಡ್ಕೊಂಡು ಅವತ್ತಿನ ದಿನ ಮಿಕ್ಕಿದ್ದ ಗಣಪತಿ ಕಳಿಸೋ ಟೈಮ್ನಾಗ ಇಲ್ಲಿರ್ತೇವೆ.
ಈಗೇನೋ ಇದೇನಾಗ್ಬಿಟ್ಟೈತಿ ಅಂತಂದ್ರೆ ನಮಗೆ 10 ಗಂಟೆ DJ system ಬಂದ್ ಆಗೋದಕ್ಕೆ ಈ ಥರ ಜನ ಬೇಗ ರಿಟರ್ನ್ ನೋಡ್ಕೊಂಡು ಹೊಂಟ್ಬಿಟ್ರ ಹೋಗ್ತಾರೆ. ಸೊ ಆದ್ರೆ ಇದು ಮೊದ್ಲಿತ್ತಲ್ಲ ನಮ್ಗೆ ಒಂದು 2-3 ವರ್ಷದ ಹಿಂದೆ ಏನಾಗಿತ್ತು ಅಂದ್ರೆ ಅನ್ಲಿಮಿಟೆಡ್ DJ system, ಎಷ್ಟರ ಹಚ್ಕೋರಿ, ಎಷ್ಟರ ಓಡಾಡ್ರಿ, ಏನಾರ ಮಾಡ್ರಿ ಅಂತಿದ್ರು. ಬಟ್ ಈಗಿಲ್ಲ, ಅದ ಒಂದು ದೊಡ್ಡ ಮಿಸ್ಟೇಕ್ ಆಗ್ಬಿಟ್ಟತಿ. ಇರೋಲ್ದಾಗ ಒಂದಿಟ್ಟು ಅಷ್ಟು ಇಷ್ಟು ಅಂತಂದ್ರೆ ಲಘುನ ಜನ ನೋಡ್ಕೊಂಡು ಮತ್ತೆ ಮನೆಗೆ ಹೋಗುವಂಥವ್ರು ಇರ್ತಾರೆ. ಮಕ್ಕಳು ಮರಿ ಹೆಣ್ಮಕ್ಳನ್ನೆಲ್ಲ ಕಟ್ಕೊಂಡು ಕರ್ಕೊಂಡು ಬಂದಿರ್ತಾರೆ. ಮತ್ತು ಅವರು ಸೇಫ್ಟಿ ನೋಡಬೇಕಲ್ಲ. ಸೊ ಗಲಾಟೆಗಳು ಆಗೋದು ಕೂಡ ಕಡಿಮೆ ಆಗ್ತಾವೆ. ಈ ಥರ ಅಂತೂ ಒಳ್ಳೇದ ನನ್ನ ಪ್ರಕಾರ. ಆ್ಯಂಡ್ ನೀವು ಕೂಡ ಇಷ್ಟಪಟ್ಟಿರಿ ಅಂತ ನಾನು ಅನ್ಕೊಂತಾನೆ. ಇದೇ ಥರ ಲೈಟಿಂಗ್ಸ್, DJ system ನೀವು ನೋಡಿ ಎಂಜಾಯ್ ಮಾಡಿರಿ ಅಂತ ಈ ವಿಡಿಯೋನ ನಾನು ಇಲ್ಲಿಗೆ ವೈಂಡ್ ಅಪ್ ಮಾಡ್ತೇನೆ. ಇನ್ನೂ ನಾನು ಲಾಸ್ಟ್ ವಿಡಿಯೋದಾಗೆಲ್ಲ ಹೇಳ್ಕೊಂಡು ಬಂದೇನೆ, ಹುಬ್ಳಿ ಒಳಗೆ ಭಾಳ ಭಾಳ ಅಂದ್ರೆ ಒಳ್ಳೊಳ್ಳೆ ಜಾಗಗಳದಾವು. ಆಲ್ಮೋಸ್ಟ್ ನಾನು ಟ್ರೈ ಮಾಡ್ದೇನೆ ಬಿಡುವಿನ ಸಮಯ ಮಾಡಿಕೊಂಡು ಹೋಗಿ ಆ ವಿಡಿಯೋ ಮಾಡಿಕೊಂಡು ನಿಮ್ಗೆ ಪ್ರೆಸೆಂಟ್ ಮಾಡೋಕ್ಕೆ. ಎನಿವೇಸ್ ವೀಕ್ಷಕರ, DR Basu ಟ್ರಾವೆಲಿಂದ ಹಾಗೂ ನನ್ನ ಕಡೆಯಿಂದ ನಿಮ್ಗೆ ಪ್ರೀತಿಯ ಧನ್ಯವಾದ. ಸಿಗೋಣ ಮತ್ತು ಮುಂದಿನ ಒಳ್ಳೆ ಒಳ್ಳೆಯ ವಿಡಿಯೋಗಳೊಂದಿಗೆ. ಅಲ್ಲಿವರೆಗೂ ನಮಸ್ಕಾರ.